Praise the lord. ಪ್ರೀತಿಯ ಸಹೋದರ ಹಾಗೂ ಸಹೋದರರೇ, ಈ ದಿನ ನೋಡೋದ್ರಲ್ಲಿ ಬಹಳ ಸಂತೋಷವುಳ್ಳನಾಗಿದ್ದೇನೆ. ಯೇಸು ಕ್ರಿಸ್ತನ ಶ್ರೇಷ್ಠವಾದ ನಾಮದಲ್ಲಿ ನಿಮಗೆಲ್ಲರಿಗೂ ವಂದನೆಯ ಸಲ್ಲಿಸ್ತೇನೆ. ಪ್ರೀತಿಯುಳ್ಳ ದೇವ ಮಕ್ಕಳೇ, ಕಳೆದ ತಿಂಗಳೆಲ್ಲ ಅದ್ಭುತವಾಗಿ ಕಾಪಾಡಿಕೊಂಡು ಈ ನೂತನ ತಿಂಗಳು ದೇವ್ರು ಕೊಟ್ಟಿದ್ದಕ್ಕಾಗಿ ದೇವ್ರ ನಾಮಕ್ಕೆ ಸ್ತೋತ್ರ ಸಲ್ಲಿಸೋಣ. ಹೌದು ಪ್ರೀತಿಯ ಮಕ್ಕಳು, ದೇವರು ನಮ್ಮನ್ನು ಬೇರ್ಗೊಳಿಸುವ ಪ್ರೀತಿ ಮಾಡ್ತಾರೆ. ಹೌದು ಪ್ರೀತಿಯ ಮಕ್ಕಳೇ, ದೇವರು ನಮ್ಮನ್ನು ಒಳ್ಳೆ ರೀತಿಯಲ್ಲಿ ಪ್ರೀತಿ ಮಾಡುವಂಥ ದೇವರು. ಈ ತಿಂಗಳು ದೇವರು ಒಂದು ಒಳ್ಳೆ ವಾಗ್ದಾನ ಕೊಟ್ಟಿದ್ದಾರೆ. ಏನಂದ್ರೆ ಬೇರ್ಗೊಳಿಸುವ ದೇವರ ಪ್ರೀತಿ. ಆಮೇನ್, ಹಲ್ಲೆಲೂಯಾ. ಹೌದು ಪ್ರೀತಿ ಮಕ್ಕಳೇ, ಡಿ ಎ ಡೋಬಲ್ ಡೋಜರ್ ಎಂಬಂತ ದೇವರ ಸೇವಕರು ಹೀಗೆ ಹೇಳ್ತಾರೆ, ನಾವು ದೇವರ ಬಗ್ಗೆ ಯೋಚಿಸುವಾಗ ಮೊದಲು ನಮ್ಮ ಮನಸ್ಸಿಗೆ ಬರುವ ವಿಷಯವೇ ನಮ್ಮ ಬಗ್ಗೆ ಹೇಳುವ ಅತ್ಯಂತ ಪ್ರಾಮುಖ್ಯವಾದ ವಿಷಯವಾಗುತ್ತದೆ. ನಾವು ದೇವರನ್ನು ಎಷ್ಟು ಚೆನ್ನಾಗಿ ಬಲ್ಲೆವು ಎಂಬುದನ್ನು ಅದು ಸೂಚಿಸುತ್ತದೆ. ಹಾಗಾದರೆ ನೀವು ದೇವರ ಬಗ್ಗೆ ಮತ್ತು ಆತನ ಸ್ವಭಾವದ ಬಗ್ಗೆ ಯೋಚಿಸುವಾಗ ನಿಮ್ಮ ಮನಸ್ಸಿನಲ್ಲಿ ಮೂಡುವ ವಿಚಾರಗಳು ಏನು ಎಂಬುದಾಗಿ. ಹೌದು ಪ್ರೀತಿ ಮಕ್ಕಳೇ, ದೇವರ ಬಗ್ಗೆ ನಾವು ಯಾವ ರೀತಿಯಲ್ಲಿ ಯೋಚಿಸ್ತಾ ಇದ್ದೀವಿ? ನಮ್ಮ ಜೀವಿತ ನಮ್ಮ ವೈಯಕ್ತಿಕವಾಗಿ ನಾವು ಜೀವಿಸದೆ ದೇವರು ನಾವು ಪ್ರೀತಿಸ್ತಾ ಇದ್ದೀವಾ ಎಂಬುದಾಗಿ ಅವರು ಈ ತಿಂಗಳು ಒಂದು ಪ್ರಶ್ನೆ ಮಾಡ್ತಾ ಇದ್ದಾರೆ. ಹೌದು ಪ್ರೀತಿ ಮಕ್ಕಳೇ, ಇದಕ್ಕೆ ಆಧಾರವಾಗಿ ನೋಡೋದಾದ್ರೆ ಮೂರು ವಿಷಯ, ಎರಡು ವಿಷಯ ಹೇಳಕ್ಕೆ ಇಷ್ಟಪಡೋದಾಗಿದ್ದೇನೆ. ಏನಂದ್ರೆ, ಮೊದಲನೇದಾಗಿ ನೋಡೋದಾದ್ರೆ ಆತನ ಆ ಸೃಷ್ಟಿಯಲ್ಲಿ ಆತನ ಧ್ವನಿ ಎಂಬುದಾಗಿ. ನೋಡಿ, ಆತನ ಧ್ವನಿಯು ಗಾಳಿ ಚಲಿಸುತ್ತದೆ. ನಾವು ಆತನನ್ನು ಸೂರ್ಯದಲ್ಲಿಯೂ ಮತ್ತು ಸೂರ್ಯದಲ್ಲಿಯೂ ಕಾಣುತ್ತೇವೆ. ಪಕ್ಷಿಗಳ ಹಾಡುಗಳಲ್ಲಿ ಮತ್ತು ಮನುಷ್ಯನ ಹೃದಯ ಪ್ರೀತಿಯಲ್ಲಿ ದೇವರ ಧ್ವನಿ ನೆಲೆಯಾಗಿರುತ್ತದೆ. ಹೌದು ಪ್ರೀತಿಯ ಮಕ್ಕಳೇ, ದೇವರು ನೋಡೋದ ಪ್ರಕೃತಿ ನೋಡೋದಾದ್ರೆ ದೇವರು ಮಾತಾಡಂತ ದೇವರು. ಈ ಗಾಳಿ ನೋಡೋದಾದ್ರೆ ಎಲ್ಲ ಕಡೆ ಬೀಸುತ್ತೆ. ಮಳೆ ಬಂದ್ರೆ ಅಯ್ಯೋ ಮಳೆ ಬರ್ತೈತೆ ಎಂಬುದಾಗಿ ನಾವು ಹೇಳ್ಬೋದು. ಅದೇ ಇದಕ್ಕೆ ಅದ್ರ ಬಗ್ಗೆ ನೋಡೋದಾದ್ರೆ ಕೊಲೊಸ್ಸೆ ಪೌಲನು ಬರೆದ ಪತ್ರಿಕೆ ಕೊಲೊಸ್ಸೆದವರಿಗೆ ಮೂರನೇ ಅಧ್ಯಾಯ ಹದಿನಾರನೇ ಮೊದಲನೇ ಅಧ್ಯಾಯ ಹದಿನಾರನೇ ವಾಕ್ಯ ನಿಮಗಾಗುತ್ತೀನಿ. ಅಲ್ಲಿ ಹೇಳ್ತಾರೆ, ಭೂಲೋ ಭೂಪರಲೋಕಗಳಲ್ಲಿರುವ ಇರುವ ದೃಶ್ಯ ದೃಶ್ಯವಾದವುಗಳೆಲ್ಲವೂ ಸಿಂಹಾಸನಗಾಗಲಿ, ಪ್ರಭುತ್ವ ಆಗಲಿ, ದೊರೆತನ ಆಗಲಿ, ಅಧಿಕಾರ ಆಗಲಿ ಆತನಲ್ಲಿ ಸೃಷ್ಟಿಸಲ್ಪಟ್ಟವು. ಆಮೇನ್, ಹಾಲೆಲೂಯಾ. ಪ್ರತಿ ಮಕ್ಕಳೇ, ದೇವರಲ್ಲಿ ಸೃಷ್ಟಿಸಲ್ಪಟ್ಟವು. ಎರಡನೇದಾಗಿ ನೋಡೋದಾದ್ರೆ ನೋಡಿ, ಆತನ ಸರ್ವ ಜ್ಞಾನದಲ್ಲಿ ಇಡೀ ಜಗತ್ತು ದೇವರ ಮಹಾ ಶಕ್ತಿಯಿಂದ ಮತ್ತು ನಮ್ಮಿಂದ ಗ್ರಹಿಸಲು ಸಾಧ್ಯವಾಗದ ಆತನ ಇಚ್ಛೆಯಿಂದ ಚಲಿಸುತ್ತದೆ. ಆಮೇನ್. ಹೌದು ಪ್ರತಿ ಮಕ್ಕಳು, ನಮ್ಮ ಸ್ವಂತ ಇದರಿಂದ ನಡೆಯಲ್ಲ, ಬದಲಾಗಿ ದೇವರಿಂದ ನಡೆಯುತ್ತೆ ಎಂಬುದಾಗಿ. ಅದೇ ತರ ಮೂರನೇದಾಗಿ ನೋಡೋದಾದ್ರೆ ಆತನ ಪವಿತ್ರೆಯಲ್ಲಿ ಪ- ಪವಿತ್ರತೆಯಲ್ಲಿ ದೇವರು ಮಾನವನ ಜನಾಂಗದೊಂದಿಗೆ ನಡೆದಿದ್ದಾಡುವುದನ್ನು ಮತ್ತು ಅವರೊಂದಿಗೆ ಮಾತಾಡಿದ್ದನ್ನು ನೋಡ್ತೇವೆ. ಹೌದು ಪ್ರೀತಿಯ ಮಕ್ಕಳೇ, ದೇವರು ನಮ್ಮೊಂದಿಗೆ ಮಾಡ್ತಾ ಇರ್ತಾರೆ. ನಮ್ಮ ಆತ್ಮಿಕ ಜೀವಿತ ಹೇಗಿದೆ ಈ ತಿಂಗಳು? ದೇವರೇ, ನಾನು ಬೇರುಗುಳಿ ನಿನ್ನನ್ನು ಪ್ರೀತಿಸ್ತೀನಿ ಎಂಬುದಾಗಿ ಹೇಳುವಾಗ ನಿಶ್ಚಯವಾಗಿ ದೇವರ ಸಹಾಯ ಮಾಡ್ತಾರೆ. ಹೌದು ಪ್ರೀತಿ ಮಕ್ಕಳೇ, ಆತನಲ್ಲಿ ನಾವು ನಂಬಿಕೆಯನ್ನು ಜೀವಿಸಬೇಕು. ಯಾವಾಗಲೂ ದೇವ್ರ ಬಗ್ಗೆ ನಾವು ಯೋಚನೆ ಮಾಡಬೇಕು. ದೇವ್ರಿಗೆ ನಾವು ಪ್ರೀತಿ ಮಾಡುವಾಗ ನಮ್ಮ ಎಲ್ಲ ರೀತಿಯಲ್ಲಿ ಅದ್ಭುತವಾಗಿ ಈ ತಿಂಗಳು ನಡೆಸುವಂತ ದೇವರು, ನಮ್ಮನ್ನು ಬೇರುವಾಗಿ ನಮ್ಮನ್ನು ಪ್ರೀತಿಸುವಂತ ದೇವರು. ಈ ವಾಕ್ಯ ನಿಮ್ಮ ಜೀವಿತದಲ್ಲಿ ಆಶೀರ್ವದಿಸಿ ಕಾಪಾಡಲಿ. ಪ್ರೀತಿ ಮಕ್ಕಳೇ, ಈ ವಿಡಿಯೋ ಇಷ್ಟವಾದರೆ ದಯಮಾಡಿ ಲೈಕ್ ಕೊಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡಿ, ಇತರಿಗೆ ಶೇರ್ ಮಾಡಬೇಕೆಂಬುದಾಗಿ ಪ್ರೀತಿಯಿಂದ ಕೇಳ್ಕೊಳ್ತೇನೆ. ಪ್ರಾರ್ಥನೆ ಮಾಡೋಣ. ಕಣ್ಮುಚ್ಚಿಕೊಂಡು ಪ್ರಾರ್ಥನಾ. ಪರಿಶುದ್ಧನೇ, ಮಹೋನ್ನತ ದೇವರೇ, ನೂತನ ತಿಂಗಳು ಕೊಡುವಂತೆ ಕೃಪೆ ಮಾಡಿದಪ್ಪ. ಬೇರುಗುಳ್ಳಿ ನೀವು ಪ್ರೀತಿಸುವಂತ ದೇವರು. ಪ್ರತಿಯೊಬ್ಬರನ್ನು ಈ ಪ್ರಕೃತಿ ನೋಡುವಾಗ ದೇವರು ನಾನು ಪ್ರೀತಿ ಪ್ರೀತಿಸ್ತಾ ಇದ್ದಾರೆ ಎಂಬುದಾಗಿ ನಿನ್ನನ್ನು ಹೆಚ್ಚಾಗಿ ಪ್ರೀತಿಯಿಂದ ಈ ತಿಂಗಳು ನಡೆಯುವಂತೆ ಸಹಾಯ ಮಾಡು. ಪ್ರತಿಯೊಬ್ಬರನ್ನು ಆಶೀರ್ವದಿಸು. ಈ ಚಿಕ್ಕ ಪ್ರಾರ್ಥನೆ ಕೇಳಿದಂತೆ ಯೇಸು ಕ್ರಿಸ್ತ ಹೆಸರಲ್ಲಿ ಬೇಡ್ತೇನೆ ತಂದೆ, ಆಮೇನ್. May God bless you.